ಮಹಾಪ್ರಭು, ಅಪರಾಧಿಗಳ ವಿಚಾರಣೆ ನಡೆಸಬೇಕು.
ಅದನ್ನು ದಂಡ ನಾಯಕರಾದ ಬಸವರಾಜನ ನಡೆಸಲಿ.
ಮಹಾಪ್ರಭು,
ವಂಚಣ್ಣ ಮಂತ್ರಿಗಳೇ,
ಮಹಾಪ್ರಭು, ಪ್ರಸ್ತುತ ಪ್ರಸಂಗದಲ್ಲಿ ಮಹಾಪ್ರಭುಗಳೇ ವಿಚಾರಣೆ ನಡೆಸಿದ್ದರೆ.
ಬಸವರಾಜರೇ, ಸತ್ಯ ಪ್ರಿಯರಿಗೆ ನಿಷ್ಪಕ್ಷಪಾತಿಗಳಿಗೆ ಯಾವ ಪ್ರಸಂಗವಾದರೇನು, ವಿಚಾರಣೆ ನಡೆಯಲಿ.
ಪ್ರಭು ಚಿತ್ತ. ಹರಳಯ್ಯ ಮಧುವರಸರೇ, ನ್ಯಾಯಸ್ಥಾನದ ಗೌರವಕ್ಕೆ ಕುಂದುಬಾರದಂತೆ ಆತ್ಮಸಾಕ್ಷಿಯಾಗಿ ಸತ್ಯವನ್ನೇ ನುಡಿಯಬೇಕೆಂದು ಸಿಂಹಾಸನವು ನಿಮಗೆ ನಿಯಮ ನೀತಿಯನ್ನು ವಿಧಿಸುತ್ತದೆ.
ಆ ನೇಮಕ್ಕೆ ಜೀವವೇ ಬದ್ಧವಾಗಿದೆ.
ಸತ್ಯವನ್ನರಿಯದ ನಾಲಿಗೆ ಸದಾ ಸತ್ಯವನ್ನೇ ನುಡಿಯುವುದು ಮಹಾಪ್ರಭು.
ಹಾಗಾದರೆ ನಿಮ್ಮನ್ನು ಅಪರಾಧಿಗಳೆಂದು ನಿಲ್ಲಿಸಲಾಗಿದೆ, ಇದಕ್ಕೇನೆನ್ನುವಿರಿ?
ಈ ವಿಷಯದಲ್ಲಿ ನ್ಯಾಯಸ್ಥಾನವು ತಿಳಿಸಬೇಕೆಂದು ನಮ್ರತೆಯಿಂದ ವಿನ್ನವಿಸಿಕೊಳ್ಳುತ್ತೇನೆ.
ನ್ಯಾಯಸ್ಥಾನವನ್ನು ಆಕ್ಷೇಪಿಸುವ ಅಧಿಕಾರ ಅಪರಾಧಿಗಳಿಗಿಲ್ಲ.
ನಾವು ಅಪರಾಧಿಗಳೇ ಅಲ್ಲ,
ಹಾಗಾದರೆ ನಿಮ್ಮ ನಿರಪರಾಧಿತ್ವವನ್ನು ನಿರೂಪಿಸಬಲ್ಲಿರಾ?
ನಿಸ್ಸಂದೇಹವಾಗಿ ಮಹಾಪ್ರಭು.
ಮಹಾಪ್ರಭುಗಳು ಕೇಳಿಕೊಳ್ಳಬೇಕು.
ಮಧುವರಸರೇ, ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿರಿ.
ಪ್ರಭುಗಳು ನಮ್ಮ ಅಪರಾಧವೇನೆಂಬುದನ್ನು ತಿಳಿಸಬೇಕು.
ಮಧುವರಸ ಹರಳಯ್ಯನವರೇ, ನೀವು ಉಚ್ಚ ಕುಲದವರಿದ್ದು ಅಂತರ್ಜನಾದ ಹರಳಯ್ಯನ ಮಗನಿಗೆ ನಿಮ್ಮ ಮಗಳನ್ನು ಕೊಟ್ಟು ವರ್ಣಾಂತರ ವಿವಾಹ ನಡೆಸಿ ನಿಮ್ಮ ಮೇಲೆ ಕ್ರಾಂತಿಕಾರವೆಂಬ ಆರೋಪ ಇಡಲಾಗಿದೆ. ಇದಕ್ಕೆ ನಿಮ್ಮ ಉತ್ತರವೇನು?
ಇದು ಅಪರಾಧವೆಂದು ನಿರ್ಣಯಿಸುವವರು ಯಾರು?
ನಾನು ಮತ್ತು ಕಲ್ಯಾಣ ರಾಷ್ಟ್ರದ ಸಹಸ್ರಾರು ಪ್ರಜರು. ಹೌದು ಮಹಾಪ್ರಭು, ಪ್ರಜರು ತಮ್ಮ ಸನ್ನಿಧಿಯಲ್ಲಿ ಈ ಭಿನ್ನ ಒತ್ತಡೆಯನ್ನು ಅರ್ಪಿಸಿದ್ದಾರೆ.
ಹಾಗಾದರೆ ಓದಿ, ನೀವೇ ಓದಿ ಅದನ್ನು.
ಅಪ್ಪಣೆ ಪ್ರಭು. ರಾಜಾಧಿರಾಜ ನಿಸಂಗಮಲ್ಲ ತ್ರಿಭುವನಮಲ್ಲ ಭುಜಬಲ ಚಕ್ರವರ್ತಿ ಮಹಾರಾಜರ ಸನ್ನಿಧಿಯಲ್ಲಿ ಅನಂತ ವಿಜ್ಞಾಪ್ತಿಗಳು. ಕಲ್ಯಾಣ ರಾಷ್ಟ್ರದ ಸಹಸ್ರಾರು ಪ್ರಜರು ಮತ್ತು ಸನಾತನ ಧರ್ಮ ಅಭಿಮಾನಿಗಳು ಮಾಡಿಕೊಳ್ಳುವ ಭಿನ್ನವೇನೆಂದರೆ, ಮಹಾಮಂತ್ರಿಯಾದ ಬಸವಣ್ಣನವರು ಇದುವರೆಗೆ ಅನೇಕರನ್ನು ತಮ್ಮ ವೀರಶೈವ ಮತಕ್ಕೆ ಸೇರಿಸಿಕೊಂಡಿರುವುದು ಚಿತ್ತಕ್ಕೆ ವೇದವಾಗಿರುವುದು. ಇಂದಿನ ವೀರಶೈವ ಧರ್ಮವು ಶ್ರೇಷ್ಠ ಕುಲದ ಮಧುವರಸನ ಮಗನಿಗೂ ಅಂತ್ಯಜನಾದ ಹರಳಯ್ಯನ ಮಗನಿಗೂ ವರ್ಣಾಂತರ ವಿವಾಹ ನಡೆಸಿ ಸನಾತನ ಧರ್ಮವೃಕ್ಷದ ಮೂಲ ಬೇರಿಗೆ ಕೊಳ್ಳಿ ಪೆಟ್ಟು ಹಾಕಿದೆ. ಇದರಿಂದ ರಾಷ್ಟ್ರದ ಧರ್ಮನಿಷ್ಠರು ಕೇಳಿದ್ದಾರೆ. ಆದುದರಿಂದ ಈಗಾದ ಅಪವಾದಕ್ಕೆ ತಕ್ಕ ದಂಡನೆ ವಿಧಿಸಿ ಮುಂದೆ ಹೀಗಾಗದಂತೆ ನೋಡಿಕೊಳ್ಳಬೇಕು. ಪ್ರಭುಗಳೇನಾದರೂ ಅಲಕ್ಷ್ಯ ಮಾಡಿದಲ್ಲಿ ಖಂಡಿತವಾಗಿಯೂ ಪ್ರಜಾಕ್ಷೋಭೆ ಉಂಟಾಗುವುದು. ಅದಕ್ಕಾಗಿ ಸಾರಾಸಾರ ವಿಚಾರವುಳ್ಳ ಪ್ರಜಾವತ್ಸಲ ಪಿತೃ ಸಮಾನ ಪ್ರಭುಗಳು ನಾಡ ಜನರ ಈ ವಿನಂತಿಯನ್ನು ಭಿನ್ನವಿಸುರೆಂದು ನಂಬಿರುವ ತಮ್ಮ ಸಹಸ್ರಾರು ಪ್ರಜರು.
ಮಧುವರ್ಷ ಅರಳನವರೇ, ರಾಷ್ಟ್ರದ ಪ್ರಜೆಗಳು ನಿಮ್ಮ ಮೇಲೆ ಹೊರಿಸಿರುವ ಈ ಅಪರಾಧಕ್ಕೆ ನಿಮ್ಮ ಉತ್ತರವೇನು?
ಹೊರಮತ ಸಹಿಷ್ಣುತೆ ಇಲ್ಲದ ಜನರ ಭಿನ್ನ ಅಭಿಪ್ರಾಯಕ್ಕೆ ಪ್ರಭುಗಳು ಗಮನವೀಯಲಾರರೆಂದು ನಂಬಿದ್ದೇವೆ. ಮೇಲಾಗಿ ನಾವು ನಡೆಸಿರುವುದು ವರ್ಣಾಂತರ ವಿವಾಹವಲ್ಲ.
ಹೊಲೆಯ ಹಾರುವರ ಮದುವೆ ವರ್ಣಾಂತರ ಮದುವೆ ಅಲ್ಲವೇ?
ಹೊಲೆಯ ಹೊಲೆಯನಾಗಿಯೂ ಹಾರುವ ಹಾರುವನಾಗಿಯೂ ಇದ್ದಾಗ ಅವರಿಬ್ಬರ ಸಂಬಂಧವಾದಲ್ಲಿ ಅದು ವರ್ಣಾಂತರ ವಿವಾಹವೆನಿಸಬಹುದು. ಆದರೆ ಹೊಲೆಯ ಹಾರುವರಿಬ್ಬರು ಮತಾಂತರ ಹೊಂದಿ ಒಂದೇ ಮತದವರಾಗಿ ಲಗ್ನವಾದಲ್ಲಿ ಅದು ಸವರ್ಣ ವಿವಾಹವೆನಿಸುವುದೇ ವಿನಃ ಖಂಡಿತವಾಗಿಯೂ ವರ್ಣಾಂತರ ವಿವಾಹವಾಗುವುದಿಲ್ಲ.
ಮಧುವರ್ಷರೇ, ನೀವು ಮತಾಂತರ ಹೊಂದಿದ್ದು ಕೇವಲ ಈ ವಿವಾಹಕ್ಕೆ ಅನುಕೂಲವಾಗಲಿ ಎಂದಲ್ಲವೇ?
ಅಲ್ಲ,
ಮಧುವರ್ಷರೇ, ನಿಮ್ಮ ಮಗಳು ಮತಾಂತರ ಹೊಂದುವುದಕ್ಕೆ ಮೊದಲೇ ಆಲಯ್ಯನ ಮಗನನ್ನು ಪ್ರೀತಿಸುತ್ತಿರಲಿಲ್ಲವೇ?
ಇರಬಹುದು. ಪ್ರೀತಿಸುವುದು ಅಪರಾಧವೇ?
ಹೌದು, ಬ್ರಾಹ್ಮಣ ಕನ್ಯೆಯು ಅಂತ್ಯಜನನ್ನು ಪ್ರೀತಿಸುವುದು ಮಹಾಪರಾಧ, ಮೇಲಾಗಿ ಧರ್ಮದ್ರೋಹ.
ಪ್ರೀತಿಸಿದ ಮಾತ್ರಕ್ಕೆ ತಪ್ಪೇನಾಯಿತು? ಆದರೆ ಬ್ರಾಹ್ಮಣ ಕನ್ಯೆಯು ಅಂತ್ಯಜನನ್ನು ಲಗ್ನವಾಗಿಲ್ಲವಲ್ಲ.
ಆದರೆ ಮಧುವರ್ಷರು ಮಗಳ ಮದುವೆ ಇಚ್ಛೆ ಪೂರ್ತಿಗಾಗಿಯೇ ಮತಾಂತರ ಹೊಂದಿರುವರೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು.
ಅಂದ ಮೇಲೆ ಅಂದ ಮೇಲೆ ಪ್ರಭುಗಳು ನಿರ್ಧಾರದಿಂದ ನಿರ್ಣಯ ಕೊಡಲು ಆತಂಕವೇನೂ ಇಲ್ಲ ಎಂದೆ.
ನಿಮ್ಮೆಲ್ಲರ ದೃಷ್ಟಿಯಲ್ಲಿ ಇರಬಹುದು, ಆದರೆ ಅಣ್ಣನವರು ಕೊಡುತ್ತಿರುವ ಶ್ರೇಷ್ಠ ಶಿವದೀಕ್ಷೆಯು ಕಲ್ಪಿಸಿದಂತೆ ಕಾಮದ ದೃಷ್ಟಿಯಿಂದ ಕೂಡಿರಲಾರದು. ಅದು ಕೇವಲ ಸತಿಪತಿಗಳ ಪ್ರೇಮವನ್ನಷ್ಟೇ ಅಲ್ಲ, ಪ್ರಪಂಚದಲ್ಲಿರುವ ಸಕಲ ಪ್ರಾಣಿಗಳನ್ನು ಪ್ರೀತಿಸುವ ಉಚ್ಚ ತತ್ವವನ್ನು ಬೋಧಿಸುವುದು. ಆ ತತ್ವಕ್ಕನುಗುಣವಾಗಿ ಮಧುವರ್ಸರು ದೀಕ್ಷಾಬದ್ಧರಾಗಿದ್ದಾರೆ ವಿನಃ ನೀವು ಹೇಳುತ್ತಿರುವ ಅಲ್ಪ ಕಾರಣಕ್ಕಾಗಿ ಅಲ್ಲ.
ಇರಬಹುದು ಇರಬಹುದು, ನೀವು ಏನೇ ಹೇಳಿದರೂ ಅದು ವರ್ಣಾಂತರ ವಿವಾಹವೇ ಸರಿ. ಜಗತ್ತಿನ ಕಣ್ಣಿಗೆ ದೀಕ್ಷೆ ಎಂಬ ತೆರೆಗಟ್ಟಿದ ಮಾತ್ರಕ್ಕೆ ಸತ್ಯ ಸುಳ್ಳಾಗಲಾರದು.
ನಿಮ್ಮ ವೀರಶೈವ ಧರ್ಮ ಅತಿ ಪವಿತ್ರವೇ ಇರಬಹುದು, ಅದಕ್ಕೆ ಆಕ್ಷೇಪಣೆ ಏನೂ ಇಲ್ಲ. ಆದರೆ ಅರಿಯದವರನ್ನು ಸಂಕಟಕ್ಕೆ ಸಿಲುಕಿಸಿದ ಮಾಯಾಜಾಲದಿಂದ ಮತಾಂತರಗೊಳಿಸುವುದು, ಶ್ರೇಷ್ಠ ಸನಾತನ ಧರ್ಮಕ್ಕೆ ದ್ರೋಹಗೈಯುವುದು, ವರ್ಣಾಂತರ ವಿವಾಹಗಳನ್ನು ಜರುಗಿಸುವುದು ಮಹಾ ಅಪರಾಧವೇ ಸರಿ. ಪ್ರಜ್ಞರಾದ ಮಹಾರಾಜರು ವರ್ಣಾಶ್ರಮ ಧರ್ಮಕ್ಕೆ ಕುಂದು ಉಂಟಾಗದಂತೆ ಅದನ್ನು ರಕ್ಷಿಸುವುದು ಕರ್ತವ್ಯವಾಗಿದೆ. ಹೀಗಿದ್ದ ಮೇಲೆ ಪ್ರಭುಚಿತ್ತ.
ರಾಷ್ಟ್ರದ ಮಹಾಜನರ ವಿಳಂಬವನ್ನು ದೊರೆಗಳು ಕಡೆಗಣಿಸಿದರೆ ರಾಷ್ಟ್ರದಲ್ಲಿ ಕೋಲಾಹಲ ಏಳುವುದು ಖಂಡಿತ. ಇಂದಿನ ಈ ಘಟನೆಯನ್ನು ಜನ ಅನುಸರಿಸಿ ತಮ್ಮ ತಮ್ಮ ಇಷ್ಟ ಬಂದಂತೆ ವರ್ತಿಸಿ ಕುಲ ಜಾತಿ ಕಟ್ಟುನಿಟ್ಟು ಮೇಲುಕೆ ಎಂಬ ಕಟ್ಟಳೆಯನ್ನೇ ಕಿತ್ತೊಗೆದು ಮಹಾನಷ್ಟಕ್ಕೆ ಕಾರಣವಾಗಬಹುದು. ಅದಕ್ಕಾಗಿ ಮಹಾಪ್ರಭುಗಳು ಮಹಾಜನರ ಬಿನ್ನಪವನ್ನು ವಿನಂತಿ ಪೂರ್ವಕವಾಗಿ ಒಪ್ಪಿಕೊಳ್ಳುವರೆಂದು ನಂಬಿರುವ ಸಹಸ್ರಾಧಿಪತಿಗಳು.
ದಂಡ ನಾಯಕರಾದ ಮಹಾಮಂತ್ರಿಯಾದ ಬಸವರಾಜರೇ, ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು?
ಮಹಾಪ್ರಭು, ಇಲ್ಲಿ ತತ್ವದ ಅಪಾರ್ಥವಾಗಿದೆ.
ಅಂದರೆ
ಕೇವಲ ವಿವಾಹ ಸಂಬಂಧ ಬೆಳೆಸುವ ಉದ್ದೇಶದಿಂದ ಮಧು ಅರಸರು ಶಿವದೀಕ್ಷೆ ಹೊಂದಿರುವರೆಂಬ ಭಟ್ಟರವಾದ ತತ್ವಕ್ಕೆ ವಿರುದ್ಧ ಆದದ್ದಲ್ಲದೆ ಹಾಸ್ಯಾಸ್ಪದವಾಗಿದೆ.
ಹಾಗಾದರೆ ಇವರು ನಿರಪರಾಧಿಗಳೆಂದು ನಿಮ್ಮ ಅಭಿಪ್ರಾಯವೇನು?
ನಿಸ್ಸಂದೇಹವಾಗಿ ಮಹಾಪ್ರಭು.
ನ್ಯಾಯನಿಷ್ಠುರರಾಗಿದ್ದ ಮಹಾಮಂತ್ರಿಗಳು ಪಕ್ಷಪಾತಿಗಳಾಗಬಾರದು.
ಅಯ್ಯ, ಎಂಥ ದುರ್ಧರ ಪ್ರಸಂಗ ಬಂದರೂ ಈ ಮಹಾಮಂತ್ರಿ ಪದಕ್ಕೆ ಕಳಂಕ ಬೆಳೆಯಲಾರೆ. ಸಿಂಹಾಸನದಿಂದ ಸಿಗುತ್ತಿರುವ ಪ್ರೀತಿ ಗೌರವಗಳನ್ನು ಕಳೆದುಕೊಳ್ಳಲಾರೆ.
ಬಸವರಾಜರೇ, ಇದು ನ್ಯಾಯಸ್ಥಾನ. ನಾನೀಗ ಬಿಜ್ಜಳನಲ್ಲ, ಕಲ್ಯಾಣ ರಾಷ್ಟ್ರದ ಮಹಾರಾಜನೆಂಬುದು ಲಕ್ಷ್ಯದಲ್ಲಿರಲಿ.
ಒಪ್ಪಿಕೊಳ್ಳುವೆನು ಮಹಾಪ್ರಭು.
ಹಾಗಾದರೆ ನಾವೀಗ ನಿರುಪಾಯರಾಗಿ.
ಅವಶ್ಯವಿಲ್ಲ ಮಹಾಪ್ರಭು, ನಾನೇ ಸಿದ್ಧನಾಗಿದ್ದೇನೆ. ಜನರ ದಾಕ್ಷಿಣ್ಯಕ್ಕಾಗಲಿ ಅಥವಾ ವಿರುದ್ಧಕ್ಕಾಗಲಿ ಕಲ್ಯಾಣ ಪಟ್ಟಣವನ್ನು ಬಿಟ್ಟು ಹೋಗಲು ಸಿದ್ಧನಿರುವೆನು.
ಆದರೆ ನಿಮಗೆ ಹೆಜ್ಜೆ ಈ ಹೆಜ್ಜೆಯಿಂದ ನಿಮಗಾಗುವ ಲಾಭವೇನು?
ಆತ್ಮತೃಪ್ತಿ, ಕೈವಲ್ಯ.
ಹೌದು ಹೌದು, ಕೈವಲ್ಯ ಪಡೆಯಲು ಅಧಿಕಾರಿಗಳಿಗೆ ತ್ಯಾಗ ಅತಿ ಅವಶ್ಯ.
ಅಯ್ಯ, ನಿಮ್ಮೆಲ್ಲರ ಇಚ್ಛೆ ನೆರವೇರಲಿ. ನಿಮ್ಮೆಲ್ಲರ ಅನುಗ್ರಹ ನನ್ನ ಮೇಲೆ ಬಹು ಉಪಕಾರ ಮಾಡಿದ್ದಕ್ಕಾಗಿ ನಾನು ಕೃತಜ್ಞತನಾಗಿದ್ದೇನೆ. ಮಹಾಪ್ರಭುಗಳು ತಾವು ಕೊಟ್ಟದ್ದನ್ನು ಮರಳಿ ಪಡೆಯಬಹುದು.
ಬಸವರಾಜ, ಇನ್ನೊಮ್ಮೆ ಯೋಚಿಸಿ ನೋಡಿ, ಈ ಹೆಜ್ಜೆಯಿಂದ ನಿಮಗಾಗುವ ಲಾಭವೇನು? ಬಸವೇಶ, ದುಡುಕಬೇಡಿ.
ಬಸವಣ್ಣ,
ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ,
ಬಸವರಸ,
ರುದ್ರ ಪದವಿಯನೊಲ್ಲೆ,
ಬಸವಣ್ಣ,
ಇಂದ್ರ ಪದವಿ.
ಬಸವರಾಜ, ನಮ್ಮನ್ನು ಬಿಟ್ಟು ಹೋಗಬೇಡಪ್ಪ. ಕಲ್ಯಾಣವನ್ನು ಕತ್ತಲ, ಕಲ್ಯಾಣದ ಕೀರ್ತಿ ಕಾದನು ನಮ್ಮನ್ನು ಬಿಟ್ಟು.
ಮಹಾಪ್ರಭು, ನ್ಯಾಯ ನಿರ್ಣಯಕ್ಕೆ ಜನ ಕಾದು ಕೂತಿದ್ದಾರೆ.
ಆ ನ್ಯಾಯ ನಿರ್ಣಯಕ್ಕಾಗಿ ಕಾದು ರಾಷ್ಟ್ರದಲ್ಲಿ ಪುನಃ ಇಂಥ ಕೃತ್ಯ ಜರುಗದಂತೆ ಮುನ್ನೆಚ್ಚರಿಕೆ ನೀಯುವ ದೃಷ್ಟಿಯಲ್ಲಿಂದು ಈ ಅಪರಾಧಿಗಳಿಗೆ ಮರಣದಂಡನೆ.
ಹೌದು.